ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಯುವ ಜನರಿಗೆ ಉದ್ಯೋಗದ ಹಕ್ಕು ಖಾತ್ರಿಪಡಿಸಿ: ಬಸವರಾಜ್ ಪೂಜಾರ್ ಆಗ್ರಹ. ದೇಶದ ಅತಿ ದೊಡ್ಡ ಮಾನವ ಸಂಪನ್ಮೂಲವಾಗಿರುವ ಯುವ ಜನರನ್ನು ಬಳಸಿಕೊಂಡು ದೇಶವನ್ನು ಅಭಿವೃದ್ಧಿಗೊಳಿಸಬೇಕಾದ ಸರ್ಕಾರಗಳು ಯುವ ಜನರಿಗೆ ಹಸಿ ಭರವಸೆ ನೀಡಿ ವಂಚಿಸುತ್ತಲೇ ಇವೆ. ಶಿಕ್ಷಣ, ಉದ್ಯೋಗ ಸಿಗದೆ ಹತಾಶೆಗೊಂಡಿರುವ ಯುವಜನತೆಗೆ ಆಳುವ ವರ್ಗ ಪರಿಹಾರ ಒದಗಿಸುವ ಬದಲು ಅವರ ಮನಸ್ಸಿನಲ್ಲಿನ ಜಾತಿ, ಧರ್ಮಾಂಧತೆ ಬಿತ್ತುತ್ತಿರುವುದು ಅಪಾಯಕಾರಿ ಬೆಳವಣಿಗೆ ಎಂದು ಡಿವೈಎಫ್ಐ ರಾಜ್ಯ ಕಾರ್ಯದರ್ಶಿ ಬಸವರಾಜ್ ಪೂಜಾರ್ ಹೇಳಿದರು. ನಗರದ ಸಿಐಟಿಯು ಕಚೇರಿಯಲ್ಲಿ ಶನಿವಾರ ಭಾರತದ ಪ್ರಜಾಸತ್ತಾತ್ಮಕ ಯುವ ಜನರ ಫೆಡರೇಷನ್ ಜಿಲ್ಲಾ ಸಮಿತಿಯು ಆಯೋಜಿಸಿದ್ದ ವಿಸ್ತೃತ ಸಭೆಯಲ್ಲಿ ಪಾಲ್ಗೊಂಡು ಡಿವೈಎಫ್ಐ 12ನೆಯ ರಾಜ್ಯ ಸಮ್ಮೇಳನದ ಲೋಗೋ ಅನಾವರಣಗೊಳಿಸಿ ಮಾತನಾಡಿದರು. ಉದ್ಯೋಗ ಸೃಷ್ಟಿಯ ಭರಾಟೆಯೊಂದಿಗೆ ಸರ್ಕಾರಗಳು ಕಾರ್ಪೊರೇಟ್ ಕುಳಗಳು ಹಾಗೂ ದೇಸಿ ಹಾಗೂ ವಿದೇಶಿ ಬಂಡವಾಳಿಗರಿಗೆ ಕೈಗಾರಿಕಾ ಸ್ಥಾಪಿಸಲು ಭೂಮಿ ನೀಡುತ್ತಿವೆ. ಆದರೆ ಆ ಕಂಪನಿಗಳು ಕೈಗಾರಿಕೆ ಆರಂಭಿಸದೇ ಇರುವುದರಿಂದ ಉದ್ಯೋಗ ಸೃಷ್ಟಿ ಬರೀ ಭಾಷಣದಲ್ಲಿ ಉಳಿಯುತ್ತದೆ. ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಯುವಜನ ಸಂಘಟನೆಯು ಉದ್ಯೋಗ ಸೃಷ್ಟಿಸಿ ಸ್ಥಳೀಯರಿಗೆ ಉದ್ಯೋಗ ಒದಗಿಸಲು ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೆ ತರಬೇಕು. ಉದ್ಯೋಗ ಕೊಡಲಾಗದಿದ್ದರೆ ನಿರುದ್ಯೋಗಿ ಯುವಜನರಿಗೆ ಮಾಸಿಕ ರೂಪಾಯಿ 10,000 ನಿರುದ್ಯೋಗ ಭತ್ಯೆ ಕೊಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು. ದೇಶದಲ್ಲಿ ನಿರುದ್ಯೋಗ ಪ್ರಮಾಣ ವಿಪರೀತವಾಗಿ ಏರುತ್ತಿದೆ. ಉದ್ಯೋಗ ಸೃಷ್ಟಿಸಲು ವಿಫಲವಾದ ಕೇಂದ್ರ ಸರ್ಕಾರ ಕೇವಲ ಭಾವನಾತ್ಮಕ ವಿಷಯಗಳನ್ನು ಮುನ್ನೆಲೆಗೆ ತಂದು ರಾಜಕೀಯ ಲಾಭಕ್ಕೆ ಹವಣಿಸುತ್ತಿರುವುದು ಜನತೆಗೆ ಎಸಗುತ್ತಿರುವ ದ್ರೋಹವಾಗಿದೆ. ಕೇಂದ್ರ ಸರ್ಕಾರ ಲೋಕಸಭೆಯಲ್ಲಿ ನೀಡಿದ ಮಾಹಿತಿಯಂತೆ ಕೇಂದ್ರ ಸರ್ಕಾರದ ಅಡಿ 9.79 ಲಕ್ಷ ಹುದ್ದೆಗಳು ಖಾಲಿ ಇವೆ. ಈ ಹುದ್ದೆಗಳನ್ನು ಭರ್ತಿಗೊಳಿಸಲು ಇಚ್ಛಾಶಕ್ತಿ ಪ್ರದರ್ಶಿಸುತ್ತಿಲ್ಲ ಎಂದರು. ಯುವ ನಿಧಿ ಗ್ಯಾರಂಟಿ ಯೋಜನೆ ಪರಿಷ್ಕರಣೆಯಾಗಲೇಬೇಕು. ನಿರುದ್ಯೋಗಿ ಯುವಕರಿಗೆ ಯುವ ನಿಧಿ ಯೋಜನೆ ಜಾರಿಗೆ ರಾಜ್ಯ ಸರ್ಕಾರ ಮುಂದಾಗಿರುವುದು ಸ್ವಾಗತಾರ್ಹ ಕ್ರಮವಾಗಿದೆಯಾದರೂ ಕೇವಲ ಹಿಂದಿನ ವರ್ಷ ಉತ್ತೀರ್ಣರಾದವರಿಗೆ ಈ ಯೋಜನೆಯನ್ನು ಅನ್ವಯಿಸಿರುವುದು ಪದವಿ ಮುಗಿಸಿ 5-10 ವರ್ಷಗಳಿಂದ ಕೆಲಸ ಸಿಗದೆ ನಿರುದ್ಯೋಗಿಗಳಿಗೆ ಇದರಿಂದ ಯಾವುದೇ ಆಸರೆ ಸಿಗುವುದಿಲ್ಲ. ಸರ್ಕಾರ ಯುವ ನಿಧಿ ಗ್ಯಾರಂಟಿ ಯೋಜನೆಯನ್ನು ವೈಜ್ಞಾನಿಕವಾಗಿ ಪರಿಷ್ಕರಿಸಿ ಅಧ್ಯಯನ ಮುಗಿಸಿ ಕನಿಷ್ಠ 10 ವರ್ಷದಿಂದ ಕೆಲಸ ಸಿಗದಿರುವ ನಿರುದ್ಯೋಗಿ ಯುವಜನರಿಗೆ ಈ ಸೌಲಭ್ಯವನ್ನು ಖಾತ್ರಿಪಡಿಸಬೇಕು ಎಂದು ಆಗ್ರಹಿಸಿದರು. ಈ ಹಿನ್ನೆಲೆಯಲ್ಲಿ ಸಾಮರಸ್ಯ ಉದ್ಯೋಗ ಘನತೆಯ ಬದುಕಿಗಾಗಿ ಘೋಷಣೆಯಡಿ ಡಿವೈಎಫ್ಐ 12ನೇ ರಾಜ್ಯ ಸಮ್ಮೇಳನವನ್ನು 2024 ಫೆಬ್ರವರಿ 25, 26, 27ರಂದು 3 ದಿನಗಳ ಕಾಲ ಮಂಗಳೂರಿನಲ್ಲಿ ಹಮ್ಮಿಕೊಂಡಿದೆ. ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಆಯ್ದ ಪ್ರತಿನಿಧಿಗಳು ಈ ಸಮ್ಮೇಳನದಲ್ಲಿ ಪಾಲ್ಗೊಂಡು ಈ ಮೇಲ್ಕಂಡ ವಿಷಯಗಳ ಕುರಿತು ಚರ್ಚಿಸಿ ನಿರ್ಣಯ ಹಾಗೂ ಕಾರ್ಯಯೋಜನೆಗಳನ್ನು ಕೈಗೊಳ್ಳಲಾಗುವುದು ಎಂದರು.
ಕೆಲಸವನ್ನ ಸ್ವತಃ ಆಳುವ ಸರ್ಕಾರಗಳೇ ಬಹಳಷ್ಟು ಪ್ರಜ್ಞಾಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಒಂದು ಕಡೆ ಉದ್ಯೋಗ ಸೃಷ್ಟಿ ಮಾಡಲಿಲ್ಲ, ಇನ್ನೊಂದು ಕಡೆಗೆ ಇರ್ತಕ್ಕಂಥ ಏನು ಖಾಲಿ ಹುದ್ದೆಗಳು ಭಾರತ ದೇಶದಲ್ಲಿ 60 ಲಕ್ಷಗಳಿಗಿಂತ ಹೆಚ್ಚು ಹುದ್ದೆಗಳು ಇವತ್ತು ದೇಶ ಮಟ್ಟದಲ್ಲಿ ಖಾಲಿ ಇದ್ದವು. ಕರ್ನಾಟಕದಲ್ಲೇ 2.5 ಲಕ್ಷಗಳ ಹುದ್ದೆಗಳು ಖಾಲಿ ಇದ್ದವು. ಇದನ್ನ ತುಂಬುತ್ತಾ ಇಲ್ಲ. ಬದಲಾಗಿ ಇವತ್ತು ಇವರು ತಂದಿರತಕ್ಕಂಥ ಅವೈಜ್ಞಾನಿಕ GST ಇಂದಾಗಿ, ನೋಟ್ ಬ್ಯಾನ್ ಇಂದಾಗಿ ಮತ್ತು ಕರೋನಾವನ್ನ ಸರಿಯಾಗಿ ನಿರ್ವಹಣೆ ಮಾಡದೇ ಇರೋದ್ರಿಂದಾಗಿ ಇವತ್ತು ಕೋಟ್ಯಾಂತರ ಜನರು ಇದ್ದಿರ್ತಕ್ಕಂಥ ಕೆಲಸವನ್ನ ಕಳ್ಕೊಂಡ್ರು ಅಂತಕ್ಕಂಥದ್ದು ಇವತ್ತು ಬೀದಿ ಪಾಲಾದರು. ಇವತ್ತು ಅವ್ರ ಬದುಕು ಇವತ್ತಿಗೂ ಸರಿ ದಾರಿಗೆ ಬರಲಿಕ್ಕೆ ಇವತ್ತು ಪರದಾಡ್ತಾ ಇದ್ದಾರೆ ಅಂತಕ್ಕಂಥ ಕೆಟ್ಟ ಸ್ಥಿತಿ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ ಬಂಧುಗಳೇ. ಇಂತಹ ಸಂದರ್ಭದಲ್ಲಿ ಇದನ್ನ ಸರಿ ಮಾಡ್ಬೇಕನ್ನೋ ಪ್ರಶ್ನೆ ಬಂದಾಗ ಮಾಡೋ ಬದಲಾಗಿ ಇಲ್ಲಿ ಈ ದೇಶದ ಸಾಮರಸ್ಯವನ್ನು, ಯಾಕಂದ್ರೆ ಭಾರತ ದೇಶ ಅಂತಕ್ಕಂಥದ್ದು ಇವತ್ತು ಹಲವಾರು ಜಾತಿ, ಧರ್ಮ, ಪಂಗಡಗಳು, ಪರಂಪರೆ ಮತ್ತು ಹಲವಾರು ಆಚಾರ ವಿಚಾರ ನಡೆಸ್ಕೊಂಡು ಬಂದಿರತಕ್ಕಂಥ ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸ್ತಕ್ಕಂಥ ಒಂದು ದೊಡ್ಡ ಸುಂದರ ದೇಶ. ಇವತ್ತು ಈ ನೆಲದಲ್ಲೇ ಒಂದು ಈ ಮಣ್ಣಿನ ಗುಣ ಇದು, ನಮ್ದು ಸಾಮರಸ್ಯ ಅಂತಕ್ಕಂಥದ್ದು ಇವತ್ತು ಅದು ಧಕ್ಕೆ ತರ್ತಾ ಇದೆ ಅಂತಕ್ಕಂಥದ್ದು. ಬರೀ ಎಲೆಕ್ಷನ್ ಬಂದಂತ ಅಂತಷ್ಟೇ ಅಲ್ಲ, ಅದು ನಿರಂತರವಾಗಿ ಈ ಕೋಮು ಶಕ್ತಿಗಳು ಇದನ್ನ ಜನರನ್ನ ಒಡಿಲಿಕ್ಕೆ ಅದನ್ನು ಬಳಸ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ಇದು ನಮಗೆ ಬಂದಿರತಕ್ಕಂಥ ದೊಡ್ಡ ಗಂಡಾಂತರ ಅಂತಕ್ಕಂಥ ಇವತ್ತು DYFI ಸಂಘಟನೆ ಭಾವಿಸ್ತಾ ಇದೆ. ಹೀಗಾಗಿ ಜನರನ್ನ ಬದುಕನ್ನ ಸರಿ ದಾರಿ ತರಬೇಕಂತ ಹೇಳಿದ್ರೆ ನಾವು ಮೊದಲು ಜನರೆಲ್ಲ ಕೂಡ ಮನುಷ್ಯರು ಅಂತಕ್ಕಂಥ ವಿಚಾರ ನಾವೆಲ್ಲರೂ ಒಪ್ಕೋಬೇಕಾಗಿದೆ, ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗಿದೆ. ದೇಶ ಅಂದ್ರೆ ಮುಖ್ಯ ಮೊದಲು ಈ ದೇಶದಲ್ಲಿರ್ತಕ್ಕಂತಹ ಬರೀ ಬೆಟ್ಟ ಗುಡ್ಡ ಕಲ್ಲು ಮಣ್ಣು ಅಷ್ಟೇ ಅಲ್ಲ, ಇಲ್ಲಿ ಮನುಷ್ಯರು ಅಂತಕ್ಕಂಥ ನಾವು ಮೊದಲು ಅವ್ರಿಗೆ ಅರ್ಥ ಮಾಡಿಸ್ಬೇಕಾಗಿದೆ ಅಂತಕ್ಕಂಥ. ಹೀಗಾಗಿ ಮೊದಲು ಇಲ್ಲಿ ಮನುಷ್ಯರು ಸುಭಿಕ್ಷವಾಗಿದ್ರೆ ದೇಶ ತನ್ನಿಂತಾನೇ ಸುಭಿಕ್ಷವಾಗಿರುತ್ತೆ ಅಂತಕ್ಕಂಥದ್ದು ಇವತ್ತು ಆ ನಿಟ್ಟಿನಲ್ಲಿ ಅವರು ಅದನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ನಾವು ಯುವಜನರು ಇವತ್ತು ಅದನ್ನ ಆ ಒಂದು ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು.
ಸಿರ್ಸಿ, ಕಾರವಾರ ಮತ್ತು ಹೊನ್ನಾವರ ಸೇರಿದಂತೆ ನಮಗೆ ಕೊಟ್ಟಂತಹ ಪ್ರತಿನಿಧಿಗಳ ಆಧಾರದಲ್ಲಿ ನಾವು ಆ ಸಮ್ಮೇಳನಕ್ಕೆ ಭಾಗವಹಿಸ್ತಾ ಇದ್ವಿ. ಮತ್ತು ನಮ್ಮ ಜಿಲ್ಲೆಯ ಉದ್ಯೋಗದ ಪ್ರಶ್ನೆ ಮತ್ತು ಇಲ್ಲಿರುವಂಥ ನಿರುದ್ಯೋಗದ ಪ್ರಶ್ನೆ ಮತ್ತು ಜಿಲ್ಲೆಯ ಅಭಿವೃದ್ಧಿಯ ಪ್ರಶ್ನೆಗಳು ಕೂಡ ನಮ್ಮ ರಾಜ್ಯ ಸಮ್ಮೇಳನದಲ್ಲಿ ನಮ್ಮ ಜಿಲ್ಲೆಯ ಪ್ರತಿನಿಧಿಗಳಾಗಿ ನಾವು ಭಾಗವಹಿಸಿ ಚರ್ಚೆಯನ್ನು ಮಾಡಲಿಕ್ಕಿದ್ವಿ. ಮತ್ತು ಇದೇ ಸಂದರ್ಭದಲ್ಲಿ ಮತ್ತೊಂದು ಅಂಶ ಏನಂತಂದರೆ, ಇಲ್ಲಿ ಹೇಳಲೇಬೇಕಾಗಿತ್ತು ಏನಂತಂದರೆ, ಒಂದು 6-7 ತಿಂಗಳ ಹಿಂದೆ ದಲಿತರ ಭೂಮಿಯನ್ನು ಪಿಟಿಷಿಯಲ್ ಕಾಯ್ದೆಯಲ್ಲಿ ಏನು ದಲಿತರ ಭೂಮಿಯನ್ನು ಮೂಲ ಮಂಜೂರುದಾರರಿಗೆ ಕೊಡಬೇಕು, ಪಿಟಿಷಿಯಲ್ ಕಾಯ್ದೆ ಉಲ್ಲಂಘನೆ ಮಾಡಿ ಯಾರೆಲ್ಲ ಭೂಮಿಯನ್ನು ಪಡ್ಕೊಂಡಿದ್ದಾರೆ ಆ ಭೂಮಿಯನ್ನು ಕೂಡಲೇ ರದ್ದುಗೊಳಿಸಬೇಕಂತೇಳಿ ನಾವು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ ಮತ್ತು AC ಅವರಿಗೆ ನಾವು ದೂರನ್ನು ಕೊಟ್ಟಿದ್ದೀವಿ. ದೂರು ಕೊಟ್ಟ ಭಾಗವಾಗಿ ಅದು ಪ್ರಕರಣವಾಗಿ ದಾಖಲಾಗಿದೆ. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಮೊನ್ನೆ ಮೊನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಮುರುಗೋಡದಲ್ಲಿ ಒಂದು ಪ್ರಕರಣದಲ್ಲಿ 20 ಎಕರೆ ಜಮೀನನ್ನು ಮೂಲ ಮಂಜೂರುದಾರರಿಗೆ ವಾಪಸ್ ಕೊಟ್ಟಿದ್ದನ್ನು ಪತ್ರಿಕೆಯಲ್ಲಿ ಎಲ್ಲ ಕೂಡ ಬಯಲಾಗಿದೆ, ಬಂದಿದೆ. ಹಾಗಾಗಿ ಈ ಸಂದರ್ಭದಲ್ಲಿ DYFI ಮತ್ತು ದಲಿತ ಹಕ್ಕುಗಳ ಸಮಿತಿ ಎರಡೂ ಸಂಘಟನೆ ಸೇರಿ ದೂರನ್ನು ದಾಖಲೆ ಮಾಡಿದೆ. ಕೇಸ್ ಕೂಡ ನಡೆದಿತ್ತು. ಅಂತಿಮ ತೀರ್ಪಿಗೆ ಬರಬೇಕಾದಂಥ ಸಂದರ್ಭದಲ್ಲಿ AC ಅವರು, ಇಲ್ಲಿನ AC ಅವರು ವರ್ಗಾವಣೆ ಆಗಿ ಹೋಗಿದ್ದಾರೆ. ಈಗ ಹೊಸ AC ಅವರು ಬಂದಿದ್ದಾರೆ. ದಯವಿಟ್ಟು ಆ ಪಿಟಿಷಿಯಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಳಿಯಾಳ, ಜೋಡ ಮತ್ತು ದಾಂಡೇಲಿ ಸೇರಿದಂತೆ ಎಷ್ಟೆಲ್ಲ ಪಿಟಿಷಿಯಲ್ ಪ್ರಕರಣಗಳು ಅವೆಲ್ಲವೂ ಕೂಡ ಕಲೆ ಹಾಕ್ಲಿಕ್ಕೆ ಸಾಧ್ಯ ಆಗಬೇಕು. ನಾವು ಕೊಟ್ಟಂಥ ದೂರು ಏನಿದೆ ಕೂಡಲೇ ಆದೇಶ ಮಾಡಿ ಮೂಲ ಮಂಜೂರುದಾರರಿಗೆ ಮೂಲ.
ಟ್ರೈಬಲ್ ಈಕೋ ಶಾಪ್ 100% ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, JN Road, Dandeli. ದೂರವಾಣಿ ಸಂಖ್ಯೆ 9481448445 2 ಮತ್ತು ವೆಬ್ಸೈಟ್ ವಿಳಾಸ www.tribalecoshop.com. ಇಂದೇ ಸಂಪರ್ಕಿಸಿ ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲೇನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ 80% ಪ್ರಾಡಕ್ಟ್ಸ್ ನಾವು ನಮ್ಮ ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ಸ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು 3 ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. www.tribalecoshop.com ಅಂತ ವೆಬ್ಸೈಟ್ ಕೂಡ ಇದೆ.
ಎಂಇಎಸ್ ಮುಖಂಡನ ಕಾರ್ಮಿಕ ಸಭೆಗೆ ಅನುಮತಿ ನೀಡದಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಆಗ್ರಹ. ದಾಂಡೇಲಿ ನಗರದ ಅಂಬೇಡ್ಕರ್ ಭವನದಲ್ಲಿ ಜನವರಿ 25 ಗುರುವಾರರಂದು ಮಹಾರಾಷ್ಟ್ರ ಏಕೀಕರಣದ ಮುಖಂಡ ಮಾಧವರಾವ್ ಚೌಹಾಣ್ ಇವರ ನೇತೃತ್ವದಲ್ಲಿ ನಡೆಯುತ್ತಿರುವ ಕಾರ್ಮಿಕರ ಬಹಿರಂಗ ಸಭೆಗೆ ಅನುಮತಿ ನೀಡಬಾರದೆಂದು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ನಗರದ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ಮತ್ತು ನಗರದ ಪೌರಾಯುಕ್ತರಿಗೆ ಈಗಾಗಲೇ ಲಿಖಿತ ಮನವಿಯನ್ನು ನೀಡಲಾಗಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಪ್ರವೀಣ್ ಕೊಠಾರಿ ಅವರು ಮಂಗಳವಾರ ಸಂಜೆ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಕನ್ನಡ ನಾಡು ನುಡಿ ಭಾಷೆಗೆ ನಿರಂತರ ದ್ರೋಹವನ್ನು ಎಸೆಯುತ್ತಾ ಬಂದಿರುತ್ತಾನೆ. ಮಾಧವರಾವ್ ಚೌಹಾಣ್ ಇವರು ವೃತ್ತಿಯಲ್ಲಿ ವಕೀಲರಾಗಿದ್ದಾರೆ. ಇವರಿಗೆ ಸಭೆ ನಡೆಸಲು ಅವಕಾಶ ನೀಡಿದ್ದಲ್ಲಿ ಅಶಾಂತಿ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಕಾರ್ಯಕ್ರಮದಲ್ಲಿ ಏನಾದರೂ ಅನಾಹುತಗಳು, ಅಶಾಂತಿ ಸೃಷ್ಟಿಸುವಂತಹ ಕಾರ್ಯಗಳೇನಾದರೂ ನಡೆದರೆ ಅದಕ್ಕೆ ನೇರ ಹೊಣೆ ಕಾರ್ಯಕ್ರಮಕ್ಕೆ ಪರವಾನಗಿ ನೀಡಿದಂತಹ ಅಧಿಕಾರಿಗಳಾಗಿರುತ್ತಾರೆ ಎಂದು ಪ್ರವೀಣ್ ಕೊಠಾರಿ ತಿಳಿಸಿದ್ದಾರೆ. ಅಂಬೇಡ್ಕರ್ ಭವನದಲ್ಲಿ 4 ಭಾಗಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕು. ಯಾವುದೇ ಕಾರ್ಯಕ್ರಮಗಳಲ್ಲಿ ಏನಾದರೂ ತೊಂದರೆ ಆದರೆ ಆ ತೊಂದರೆಗಳಿಗೆ ಸರಿಯಾದ ಪರಿಹಾರ ಸಿಗುತ್ತದೆ. ಆದ್ದರಿಂದ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ 24ನೇ ತಾರೀಕಿಗೆ ನಡೆಯುವ ಕಾರ್ಯಕ್ರಮಕ್ಕೆ ಪರವಾನಗಿಯನ್ನು ನೀಡಬಾರದೆಂದು ಈ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ವಿನಂತಿಸಿಕೊಂಡಿದ್ದಾರೆ.
ನಮಸ್ಕಾರ. ಮಾನ್ಯ SP ಸಾಹೇಬರಿಗೆ ನಮ್ಮೊಂದು ಮನವಿ ಇದೆ. ಏನಂತ ಹೇಳಿದರೆ, 25ನೇ ತಾರೀಕು ದಾಂಡೇಲಿಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ಒಂದು ಕಾರ್ಮಿಕರ ಬಹಿರಂಗ ಸಭೆಯನ್ನು ಆಯೋಜಿಸಲಾಗಿದ್ದು, ಆ ಸಭೆಗೆ ಒಂದು MES ಮುಖಂಡರಾದಂತಹ ವಕೀಲರು ಹಾಗೂ ಮಾಧವ್ ಚವ್ಹಾಣ್ ಆಗಮಿಸುತ್ತಿದ್ದಾರೆ. ಸೊ ದಯಮಾಡಿ ಆ ಸಭೆಗೆ ಮಾಧವ್ ಚವ್ಹಾಣ್ ಅವರು ಆಗಮಿಸಬಾರದು ಎಂದು ನಾವು ಮನವಿ ಮಾಡಿಕೊಂಡಿದ್ದೀವಿ. ಆದರೂ ಕೂಡ ಪೊಲೀಸ್ ಇಲಾಖೆ ಹಾಗೂ ನಗರಸಭೆ ಸೇರಿ ಅವರು ಏನಾದರೂ ಕರೆಸುವಂತಹ ಒಂದು ಹುನ್ನಾರ ನಡೆಸಿದರೆ ಖಂಡಿತವಾಗಿ ನಮ್ಮ ಕಾರ್ಯಕರ್ತರು ಅವರಿಗೆ ಮಸಿ ಬಳಿಯುವುದು ಖಂಡಿತ ಎಂದು ನಾನು ಈ ಮೂಲಕ ತಮಗೆ ತಿಳಿಯಪಡಿಸುತ್ತೇನೆ. ಯಾಕಂದರೆ ಮಾಧವಣ್ಣ ಚವ್ಹಾಣ್ ಎನ್ನುವವನು MES ಸಂಘಟನೆಯಲ್ಲಿ ಸತತವಾಗಿ ಕಾರ್ಯನಿರತ ಕೆಲಸ ಮಾಡ್ತಾ ಬಂದಿದ್ದಾನೆ ಹಾಗೂ ಅವನು ಆ MES ಸಂಘಟನೆಯಿಂದ ಚುನಾವಣೆಯಲ್ಲಿ ಕೂಡ ಸ್ಪರ್ಧಿಸಿದ್ದಾನೆ. ಹಾಗೂ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿಯ ವಿಚಾರ ಬಂದಾಗ MES ಪರವಾಗಿ ವಕಾಲತ್ತು ಮಾಡಿ ವಕೀಲನಾಗಿ ಕೂಡ ಕೆಲಸ ಮಾಡಿರ್ತಾನೆ. ಹಾಗಾಗಿ ಮಾನ್ಯ SP ಸಾಹೇಬರು ಅವನ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಯಾವುದೇ ಕಾರಣಕ್ಕೂ ಅವನು ದಾಂಡೇಲಿಗೆ ಬರದಂಗೆ ತಡೆ ಹಿಡಿಯಬೇಕೆಂದು ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಮಸ್ಕಾರ. ಇವತ್ತಿನ ದಿವಸ ನನಗೆ ಬಂದ ಮಾಹಿತಿ ಪ್ರಕಾರ MES ಅಂತ ಹೇಳಿದರೆ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಒಬ್ಬ ವಕೀಲರು ದಾಂಡೇಲಿಗೆ ಬರ್ತಾ ಇದ್ದಾರೆ ಅಂತ ಕೇಳಿದ್ದೇನೆ. ನನ್ನ ತಿಳಿದ ಮಟ್ಟಿಗೆ ನಮ್ಮ ತಾಲೂಕು ದಾಂಡೇಲಿಯಲ್ಲಿ ಇನ್ನೂವರೆಗೆ ಯಾವುದೇ ಕೋಮು ಗಲಭೆ, ಭಾಷಾ ಗಲಭೆ, ಇನ್ನಿತರ ಯಾವುದೇ ಗಲಭೆ ಸಂಭವಿಸಿಲ್ಲ. ವಿಶೇಷವಾಗಿ ದಾಂಡೇಲಿಯು ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದಂಥ ಊರು. ಅದೇ ರೀತಿಯಾಗಿ ನಾವೆಲ್ಲರೂ ಭಾರತೀಯರು ಎಂಬ ಭಾವನೆಯನ್ನು ತೆಗೆದುಕೊಂಡು ನಾವು ಸಮರಸವೇ ಜೀವನ ಅಂತ ತಿಳ್ಕೊಂಡು ಇಲ್ಲಿ ಸಹಜೀವನ ನಡೆಸ್ತಾ ಇದ್ದೇವೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಬಂದು ಇಲ್ಲಿ ಭಾಷಾ ಬಗ್ಗೆ ಆಗಲಿ, ಯಾವುದೇ ವಿಷಯದ ಬಗ್ಗೆ ಆಗಲಿ, ನೀರು ಥಂಡಾಗಿದೆ, ಅದನ್ನು ಕದಡಿದರೆ ಮತ್ತು ಬಿಲ ಬೇರೆ ಆಗ್ತದೆ. ಆ ರೀತಿಯಾಗಿ ಅನಾಕರಣ ಬಗ್ಗೆ ಆಗಬಾರ್ದು ಅಂತ ನಮ್ಮ ಅಭಿಪ್ರಾಯ. ಅದಕ್ಕಾಗಿ SP ಸಾಹೇಬರಿಗೆ ನಾನು ಕೈ ಮುಗಿದು ಬೇಡ್ಕೊಳ್ತೇನೆ ಅಂತ ಹೇಳಿದರೆ, ದಯವಿಟ್ಟು ಅವರಿಗಿಲ್ಲಿ ಬರಲಿಕ್ಕೆ ಅವಕಾಶ ಕೊಡಬಾರ್ದು. ಒಂಥರ ಒಂದು ಬಂದು ಬಂದು ಹಾಗೆ ಹೋದರೆ ಅಡ್ಡಿಯಿಲ್ಲ, ಮತ್ತು ಬೇರೆ ಯಾವುದಾದ್ರೂ ಪ್ರಾಬ್ಲಮ್ ಮಾಡಿದರೆ ಅದಕ್ಕೆ ತಾವೇ ಹೊಣೆಗಾರರಾಗ್ತಾರೆ ಅಂತ ಹೇಳ ಬಯಸ್ತೇನೆ.
ಶಾಸಕ RV Deshpande ಅವರಿಗೆ ಅಭಿನಂದನಾ ಕಾರ್ಯಕ್ರಮ. ದಾಂಡೇಲಿ ಸಮಾನ ಮನಸ್ಕ ಗೆಳೆಯರ ಬಳಗದಿಂದ ಗುರುವಾರರಂದು ಶಾಸಕ RV Deshpande ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಆಯೋಜಿಸಲಾಗಿದೆ. ರಾಜ್ಯ ಸಚಿವ ಸಂಪುಟ ದರ್ಜೆಯ ಸ್ಥಾನಮಾನ ಹೊಂದಿರುವ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾಗಿ ನೇಮಕಗೊಂಡಿರುವ ರಾಜ್ಯದ ಹಿರಿಯ ಶಾಸಕರಾದ RV Deshpande ಅವರನ್ನು ದಾಂಡೇಲಿ ನಗರದ ಸಮಾನ ಮನಸ್ಕ ಗೆಳೆಯರ ಬಳಗದ ವತಿಯಿಂದ ಅಭಿನಂದಿಸುವ ಕಾರ್ಯಕ್ರಮವನ್ನು ಜನವರಿ 25 ಗುರುವಾರ ಸಂಜೆ 5 ಗಂಟೆಗೆ ದಾಂಡೇಲಿಯ ಬಂಗೂರ್ ನಗರದ ಡಿಲೆಕ್ಸ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ತಮ್ಮ ತಮ್ಮ ಸಂಘಟನೆಗಳಿಂದ ಶಾಸಕ RV Deshpande ಅವರಿಗೆ ಅಭಿನಂದಿಸಲು ಅವಕಾಶವಿದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಎಂದು ಸಂಘಟಕರು ಪ್ರಕಟಣೆಯ ಮೂಲಕ ವಿನಂತಿಸಿದ್ದಾರೆ.